ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಧನ ವಶೀಕರಣ, ನೀವು ಕೋಟ್ಯಾಧಿಪತಿಯಾಗಬೇಕಾ? ಈ ವಿಡಿಯೋ ನೋಡಿ ವೀಕ್ಷಕರೇ. ವೀಕ್ಷಕರೇ, ಧನ ಅಂದರೆ ವೀಕ್ಷಕರೇ ಏನು? ಹಣ, ದುಡ್ಡು. ನೀವು ಕೋಟ್ಯಾಧೀಶ್ವರ ಆಗಬೇಕಂದ್ರೆ ವೀಕ್ಷಕರೇ, ಎಕ್ಕರೆ ಎಲೆ, ಹೌದಾ, 2 ಏಲಕ್ಕಿ, ಹೌದಾ, ಮತ್ತು ವೀಕ್ಷಕರೇ ಅಡುಗೆ ಹಾಕುವ ಚಕ್ಕೆ ಲವಂಗ ವೀಕ್ಷಕರೇ, ಚಕ್ಕೆ ಲವಂಗ ಅಂತ ವೀಕ್ಷಕರೇ, ಹೌದಾ, ಅದನ್ನು ತಗೋಬೇಕು 4 ಕಾಳು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ನೀವು ಅದನ್ನು ತೊಗೊಂಡ್ಬಿಟ್ಟು ನೀವು ಅದರಿಂದ ನೀವು ಕೋಟ್ಯಾಧೀಶ ಆಗುವ ಚಾನ್ಸ್ ತುಂಬ ಇದೆ. ಅದು ಕೇವಲ ಎರಡೇ ಎರಡೇ ದಿವಸದಲ್ಲಿ ನೀವು ಕೋಟ್ಯಾಧೀಶ ಆಗ್ಬೋದು ವೀಕ್ಷಕರೇ, ಹೌದಾ. ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ಅದರ ಮೇಲೆ ಏಲಕ್ಕಿ, ಚಕ್ಕೆ ಲವಂಗದ ಒಂದು ಏನದು ಕಟ್ಟಿಗೆ ಇದು ಬರುತ್ತೆ, ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ನಿಮ್ಗೆ ಗೊತ್ತಿರ್ಬೋದು. ಆ ರೀತಿ ಅದನ್ನು ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಜೋಬಲ್ಲಿ 2 ದಿನ ಇಟ್ಕೋಬೇಕು, ಹೌದಾ. 2 ದಿನ ಇಟ್ಟಾದ ಮೇಲೆ ವೀಕ್ಷಕರೇ, ಮೂರನೇ ದಿನಕ್ಕೆ ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ, ಬಾವಿ, ನದಿಯಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ನೀವು ಕೇವಲ 2 ದಿವಸದಲ್ಲಿ ಕೋಟ್ಯಾಧೀಶರಾಗ್ತೀರ. ಅಂದರೆ ವೀಕ್ಷಕರೇ, ನೀವು ಜೋಬಲ್ಲಿ ಸಾಮಾನ್ಯವಾಗಿ ಇಟ್ಕೋಬಾರ್ದು ವೀಕ್ಷಕರೇ. ಅದಕ್ಕೆ ಬಿಳಿ ದಾರವನ್ನು ಕಟ್ಟಿಬಿಟ್ಟು ನೀವು ಜೋಬಲ್ಲಿ ಇಟ್ಕೋಬೇಕು, ಬಿಳಿ ದಾರ ಕಟ್ಟಬೇಕು, ಹೌದಾ. ಕಟ್ಟಿಬಿಟ್ಟು ವೀಕ್ಷಕರೇ, ಕೋಟ್ಯಾಧೀಶ ಆಗುವ ಅವರ ಹೆಸರು ನೀವೇ ಇಟ್ಕೊಳ್ಳಿ. ನಿಮ್ಮ ಹೆಸರು ಎಕ್ಸಾಂಪಲ್ ರವಿ ಅಂತ ಇಟ್ಕೊಳ್ಳಿ, ಹೌದಾ. ರವಿ ಅಂತ ಆ ಎಲೆ ಮೇಲೆ ಬರೀಬೇಕು. ಬರೆದ್ಬಿಟ್ಟು ನೀವು ಅದನ್ನು ಬಿಳಿ ದಾರವನ್ನು ತೊಗೊಂಡ್ಬಿಟ್ಟು ಕಟ್ಟಬೇಕು. ಕಟ್ಟಿಬಿಟ್ಟು ನಿಮ್ಮ ಜೋಬಲ್ಲಿ 2 ಡೇಸ್ ಇಟ್ಕೊಳ್ಳಿ, ಹೌದಾ. 2 ದಿನ ನಿಮ್ಮ ಜೋಬಲ್ಲಿ ಇದ್ದರೆ ಸಾಕು ವೀಕ್ಷಕರೇ. ಮೂರನೇ ದಿವಸಕ್ಕೆ ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರೋ ನದಿ ಬಾವಿಯಲ್ಲಿ ಅಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ನೀವು ತಕ್ಷಣವೇ ಕೋಟ್ಯಾಧೀಶ ಆಗಲು ಚಾನ್ಸ್ ಇದೆ ವೀಕ್ಷಕರು, ಹೌದಾ. ಇದನ್ನು ಕೆಲಸ ಯಾವಾಗ ಮಾಡಿ ವೀಕ್ಷಕರೇ? ಸೋಮವಾರ ಮಾಡಿ ವೀಕ್ಷಕರೇ, ಬೆಳಗ್ಗೆ ಎಲ್ಲ ಒಳ್ಳೆಯದಾಗುತ್ತೆ. ಸ್ನಾನ ಮಾಡಿಬಿಟ್ಟು ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ.
ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಮದುವೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ಮತ್ತು ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿ ಆದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.